ಆಡಳಿತವನ್ನು ನಡೆಸಿರ್ತಕ್ಕಂಥ ಪಕ್ಷಗಳು ಇಲ್ಲ ಅಂತ ಅನ್ಕೊಳ್ತೇನೆ. ಯಾಕೆಂತಂದ್ರೆ ಎದುರಾಕೊಳ್ತಾ ಇರೋದು ಯಾರನ್ನ? ಅನ್ನ ಕೊಡ್ತಕ್ಕಂಥ ರೈತನನ್ನ ಎದುರಾಕೊಂಡು ಸರ್ಕಾರಗಳು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಕ್ಕಂಥ ಒಂದು ಹೋರಾಟವನ್ನು ಏನು ಮಾಡ್ತಾ ಇದ್ದಾವೆ, ಅಗಲಗಲಸನ್ನು ಕಾಣ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮದೇ ಎಲ್ಲ ನಡೀತದೆ ಅನ್ನೋದು ಸತ್ಯವಾಗ್ಲೂ ಯಾರೂ ಬಹಳ ದಿನ ಉಳಿಲಿಕ್ಕಾಗಲ್ಲ, ಕುರ್ಚಿಯಲ್ಲಿ ಉಳಿಲಿಕ್ಕಾಗಲ್ಲ. ರೈತನೇ ಕೊನೆಯವರೆಗೂ ಅಳಿಯದೆ ಉಳಿಯತಕ್ಕಂಥ ರೈತನ ಎದುರಾಕೊಳ್ಳೋದು ತಪ್ಪಾಗ್ತದೆ. ಎಲ್ಲ ಬೆಲೆ ಏರಿಕೆ ಜಾಸ್ತಿ ಆಗೋಯ್ತು, ಅಕ್ಕಿ ಜಾಸ್ತಿ ಆಗೋಯ್ತು, ರಾಗಿ ಜಾಸ್ತಿ, ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು ಎಲ್ಲ ಜಾಸ್ತಿ ಯಾಕಾಗ್ತದೆ? ಕೃಷಿಗೆ ಫಲವತ್ತತೆಯಿಂದ ಇರ್ತಕ್ಕಂಥ ಭೂಮಿಯನ್ನ ಕಬಳಿಸ್ಕೊಂಡ್ರೆ ಎಲ್ಲಿ ಬೆಳಿತಾನೆ? ಬೆಳಿಲಿಕ್ಕೆ ಜಾಗ ಎಲ್ಲಿರ್ತದೆ? ನಿಮ್ಮ ಯೋಗ್ಯತೆಗೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಕೃಷಿ ಭೂಮಿಯನ್ನ ವಶಪಡಿಸ್ಕೊಳ್ತಕ್ಕಂಥ ನಿರ್ಧಾರವನ್ನ ತಗೊಂಡಿದ್ದೀರಲ್ಲ, ನಿಜವಾಗ್ಲೂ ನಿಮ್ಗೇನು ರೈತ ಕುಟುಂಬದಿಂದ ತಾವೇನು ಹುಟ್ಟಿ ಬಂದಿಲ್ವಾ? ಹೇಳಿದ್ರೆ ಮಾತೆತ್ತಿದ್ರೆ ರೈತ ಶಾಲೆ ಹಾಕೊಳ್ತೀರಿ, ಕನ್ನಡ ಶಾಲೆ ಹಾಕೊಳ್ತೀರಿ, ಏನ್ ಗೋಸುಂಬೆ ರಾಜಕಾರಣ ಮಾಡ್ತಾ ಇದ್ದೀರಿ? ನನ್ಗೆ ಅರ್ಥ ಆಗ್ತಾ ಇಲ್ಲ. ಈ ಕೂಡಲೇ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಡಬೇಕು. ಇಲ್ಲ ಅಂದ್ರೆ ರಾಜ್ಯಾದ್ಯಂತ ದೊಡ್ಡ ಹೋರಾಟವನ್ನ ಜನತಾ ಪಕ್ಷದ ವತಿಯಿಂದ, ರೈತ ಸಂಘದ ವತಿಯಿಂದ ಹಮ್ಮಿಕೊಳ್ಬೇಕಾಗ್ತದೆ ಅಂತ ಹೇಳ್ತಾ, ನಿಜವಾಗ್ಲೂ ಇದು ಬ್ರಿಟಿಷರಿದ್ರು, ಅವರೇನೋ ಒಂದ್ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತೊಂದರೆ ಕೊಡ್ತಿದ್ರು, ಬ್ರಿಟಿಷರಿಗಿನ್ನೂ ಹೆಚ್ಚಾಗಿ ತೊಂದರೆ ಕೊಡ್ತಾ ಇರ್ತಕ್ಕಂಥ ಈ ಆಡಳಿತ ಪಕ್ಷವನ್ನ ನಿಜವಾಗ್ಲೂ ರೈತರು ದಂಗೆ ಎದ್ರೆ ನಿಮ್ಮ ಆಟ ನಡೆಯೋದಿಲ್ಲ. ನಿಜವಾಗ್ಲೂ ನೀವು ಇದನ್ನ ಏನು ಸಮಸ್ಯೆಯನ್ನು ತಂದೊಡ್ಡಿದ್ದೀರಿ, ಅದನ್ನ ಈ ಕೂಡಲೇ ಕೈ ಬಿಡಬೇಕು. ರೈತರನ್ನ ಒಕ್ಕಲೆಬ್ಬಿಸೋದಂತ ಒಂದು ಹುನ್ನಾರ ತಡಿಬೇಕು, ನಿಲ್ಲಿಸ್ಬೇಕು. ಇಲ್ಲ ಅಂದ್ರೆ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಜನತಾ ಪಕ್ಷ, ಹಲವಾರು ಪಕ್ಷಗಳು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತವೆ. ಮುಂದೆ ದೊಡ್ಡ ಹೋರಾಟವನ್ನು ಮಾಡ್ಬೇಕಾಗ್ತದೆ. ನಿಮ್ಮ ಅಂತ್ಯಕಾಲ, ಸರ್ಕಾರದ ಅಂತ್ಯಕಾಲ ಬಹಳ ಸನ್ನಿಹಿತ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.